ಹೇಗೆ ಅನ್ನಿಸ್ತು ಸರ್ ಸಿನಿಮಾ?
ಮೂವಿ ತುಂಬ ಡಿಫ್ರೆಂಟ್ ಇದೆ, ಡಿಫ್ರೆಂಟ್ ಆಗಿದೆ. R R movie. Raj B Shetty sir ಡಿಫ್ರೆಂಟಾಗಿ ಮಾಡಿದ್ದಾರೆ. ಮತ್ತು ಅವ್ರ ಆಪೋಸಿಟ್ ವಿಲ್ಲನ್ ರೋಲ್ ಮಾಡಿದ್ದಾರೆ. ಅವರು ತುಂಬ ಫೈಟ್ ಕೊಟ್ಟಿದ್ದಾರೆ ರಾಜ್ ಬಿ ಶೆಟ್ಟಿಗೆ. ಚೆನ್ನಾಗಿದೆ.
ಸಸ್ಪೆನ್ಸು.
ಹೌದು ಹೌದು, ಆರ್ ಆರು ಸಸ್ಪೆನ್ಸ್. ಹಾಂ ಹೌದು ಹೌದು, ಕ್ಯೂರಿಯಾಸಿಟಿ ಜಾಸ್ತಿ. ಏನಾಗುತ್ತೆ ಮುಂದೆ, ಏನಾಗುತ್ತೆ ಮುಂದೆ, ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿ ಇದೆ ಮೂವಿಲಿ.
ಜನ ಜನ ಕಮ್ಮಿ ಬರ್ತಾ ಬರ್ತಾ ಇದ್ದಾರೆ ಅಂತ, ಕಂಟೆಂಟ್ಗಳಿಲ್ಲ Kannada ಚಿತ್ರರಂಗದಲ್ಲಿ ಅಂತ ಹೇಳ್ತಾರೆ. ನಿಮ್ಗೆ
ಹಾಂ, ಅವರಿಗೆ ಬಂದು ನೋಡಿದ್ರೆ, ಮೂವಿ ನೋಡಿದ್ರೆ ತಾನೇ ಗೊತ್ತಾಗೋದು ಅದ್ರದ್ದು.
ಫುಲ್ ಫ್ಲೆಜ್ಜು ರಾಜ್ ಬಿ ಶೆಟ್ಟಿ ಅವ್ರ ಜೊತೆ ಆ, ಹೇಗೆ ಅನ್ನಿಸ್ತು ಗೌರವ?
ಖುಷಿ ಆಗ್ತಾಯಿದೆ ಸರ್. ಇಂಥ ಒಳ್ಳೆ thriller, the best thriller recent ಟೈಮ್ಸಲ್ಲಿ super. ನಮಗೆ ಅದು ಇಡೀ ಸಿನಿಮಾ ಅವ್ರ ಜೊತೆ ಆ್ಯಕ್ಟ್ ಮಾಡೋದಿದೆಯಲ್ಲ, ಅದು ಇಂಥ ಅದ್ಭುತವಾಗಿರೋ ಸಿನಿಮಾದಲ್ಲಿ ರಕ್ಷಿತಾ ಮೇಡಮ್ಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ
ಕಂಟೆಂಟ್, ಚಿತ್ರರಂಗದಲ್ಲಿ ಕಂಟೆಂಟ್ ಇರಲ್ಲ, ಕಂಟೆಂಟ್ ಇರಲ್ಲ ಅಂತೇಳಿ ಓ ಟಿ ಟಿಗಾಗಿರ್ಬೋದು, ನೆಟ್ಫ್ಲಿಕ್ಸ್ಗಾಗಿರ್ಬೋದು, ಜನ ಬೇರೆ ಭಾಷೆಗಳಿಗೆ ಹೋಗ್ತಾ ಟೈಮಲ್ಲಿ ಈ ಸಿನಿಮಾ ಹೇಗೆ Kannada ಚಿತ್ರ?
ಏನಿಲ್ಲ ಸರ್, ಬಂದೇ ಬರ್ತಾರೆ ಸರ್ ಜನ. ಯಾವತ್ತೂ ಒಳ್ಳೆ ಸಿನಿಮಾಗಳ ಕೈ ಬಿಟ್ಟಿಲ್ಲ. ಈಗ ನೋಡಿ, ಲಾಸ್ಟ್ ವೀಕ್ ನಮ್ದು ಅಮೃತಾಂಜನ್ ಸಿನಿಮಾ ಬರಲಿಲ್ವ ಜನ? ಚೆನ್ನಾಗೇ ಬಂದರು. ಇವಾಗ ಸೆಕೆಂಡ್ ವೀಕು ಸಿನಿಮಾ ಥಿಯೇಟ್ರ್ ಉಳಿಸ್ಕೊಂಡಿದ್ದೀವಿ. ಇವಾಗ second week, next week Raj sir ಜೊತೆ Rakkasapuradol, ಇದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ ಸಿನಿಮಾ. ಜನ ಬಂದು ನೋಡೇ ನೋಡ್ತಾರೆ. ಈ ಥರ ಒಳ್ಳೆ ಥ್ರಿಲ್ಲರ್ ಸಿನಿಮಾ. ಅದು ಇನ್ನೊಂದು ಏನಂದರೆ, ನನ್ನ ಅದೃಷ್ಟ ಲಾಸ್ಟ್ ವೀಕ್ ಅಮೃತಾಂಜನ್ ಇಟ್ಟು ಅದರಲ್ಲೂ ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದೀನಿ. ಈ ವಾರ Rakkasapuradol ಇಟ್ಟು ಇಟ್ಟು ಇದರಲ್ಲೂ ಅದ್ಭುತವಾಗಿರೋ ಕ್ಯಾರೆಕ್ಟ್ರು ಮಾಡಿದ್ದೀನಿ. ಜನ ಖುಷಿ. ಆ್ಯಕ್ಚುಲಿ ನಮ್ಮ ಕ್ರಾಂತಿಯವರು ಡೈಲಾಗ್ ರೈಟ್ರು ಒಂದು ಮಾತು ಹೇಳ್ತಾಯಿದ್ರು, ಮೈಸೂರಲ್ಲಿ ಒಂದು ಶೋ ಮಾಡಿದ್ರಂತೆ. ಅಲ್ಲಿ ನಮ್ಮದು ಕ್ಯಾರೆಕ್ಟರ್ ಇಂಟ್ರೊಡಕ್ಷನ್ ಮುಂಚೆ ಫಸ್ಟ್ ವಾಯ್ಸ್ ಸ್ಟಾರ್ಟ್ ಆಗುತ್ತೆ. ಆ ವಾಯ್ಸ್ಗೆ ಜನ ಕಿರ್ಚಾಡ್ತಾ ಇದ್ರು, ಅಂದರೆ ನಿಮ್ಮ ವಾಯ್ಸ್ ಅಷ್ಟು ರಿಜಿಸ್ಟರ್ ಆಗಿದೆ ಅಂತ. ರಾಜ್ ಸರ್ರು ಪರ ಪರವಾಗಿಲ್ಲ, ಚೆನ್ನಾಗಿ ಹುಡುಗರು ರಿಜಿಸ್ಟರ್ ಆಗಿದ್ದಾರೆ ಅಂತ.
ಅದೇ ರೀತಿ ಒಂದು ಸೈಂಟಿಫಿಕ್ ಓರಿಯೆಂಟೆಡ್ ಸಿನಿಮಾ ಕೂಡ ಇದು. ಯಾಕಂದರೆ ರಾಜ್ ಬಿ ಶೆಟ್ಟಿ ಅವರು ಯಾವ ಇದರಲ್ಲಿ ಇರ್ತಾರೆ, ಸ್ಟೋರಿ ಡಿಸ್ಕ್ಲೋಸ್ ಮಾಡೋದು ಬೇಡ. ಆದರೆ ವಿಲನ್ ಆ್ಯಕ್ಟಿಂಗ್ ನೋಡೋದಂತೂ ಇದು ನಮ್ಮ ನನ್ನ ಕೈ ನಡುಗ್ತಾ ಇದೆ.
ಹೌದು ಸರ್. ಸರ್ ನನಗೆ ಹೇಳಿದ್ರೆ ನೈಟ್ ಮಲಗಿದ್ರೆ ಪಕ್ಕಾ ಎದ್ರುಕೊಂತೀನಿ ನಾನು. ಅಂದರೆ ನೆನಪಾದರೆ ಪಕ್ಕಾ ಎದ್ರುಕೊಂತೀನಿ. ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾನೆ. ಓ ಭಾರಿ ನೆಕ್ಸ್ಟ್ ಲೆವೆಲ್ ಆ್ಯಕ್ಟ್ ಮಾಡಿಬಿಟ್ಟಿದ್ದಾರೆ. ಅದು ಇಡೀ ಸಿನಿಮಾ ನೆಕ್ಸ್ಟ್ ಯಾರೂ ನೆನಪಾಗಲ್ಲ ಆಚೆ ಬಂದಮೇಲೆ ನಿಮಗೆ. ಅನಿರುದ್ಧ ಆ್ಯಕ್ಚುಲಿ ನನ್ನ ಪರಿಚಯ ಫ್ರೆಂಡು, ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬೆಸ್ಟ್ ಆಫ್ ಲಕ್ ಅವ್ರಿಗೆ. ನೆಕ್ಸ್ಟ್ ಲೆವೆಲ್ ಹ್ಯಾಟ್ಸ್ ಆಫ್, ಸಖತ್ತಾಗಿ ಮಾಡಿದ್ದಾರೆ.
ಈ ಯೂಟ್ಯೂಬ್ಗಳಲ್ಲಿ top ten suspense thriller movies ಅಂತ ಕೊಡ್ತಾ ಇರ್ತಾರೆ. ನೆಕ್ಸ್ಟು ಬರ್ಬೋದೇನೋ ನಾಳೆನೇ ರಕ್ಕಸಪುರ ಅಂತ.
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ. ದಯವಿಟ್ಟು ಬನ್ನಿ, ಥಿಯೇಟ್ರ್ ಎಕ್ಸ್ಪೀರಿಯನ್ಸ್ ಮಿಸ್ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಏನು ಸರ್ ಮ್ಯೂಸಿಕ್ ಮಾಡಿರೋದು, ಏ ಮ್ಯೂಸಿಕ್ಕೇ ಹಿಡಿದು ಕೂರ್ಸುತ್ತಲ್ಲ ಸರ್.
ಅರ್ಧ ಅರ್ಧನೇ museum music ಅಂತ ಹೇಳ್ಬೋದು.
Music B G ಎಮ್ಮಲ್ಲಿ ಎತ್ತು ಬಿಡುತ್ತೆ. ರವಿ ಸರ್ ಸೂಪರಾಗಿ ಡೈರೆಕ್ಟ್ ಮಾಡಿದ್ದಾರೆ. ಫಸ್ಟ್ ಸಿನಿಮಾ ಅನ್ಸೋದೇ ಇಲ್ಲ ಅವರು, ಫಸ್ಟ್ ಸಿನಿಮಾ ಅನ್ಸೋದೇ ಇಲ್ಲ ಅವರು. ಯಾವ ನೆಕ್ಸ್ಟ್ ಲೆವೆಲ್ಲು ಥ್ರಿಲ್ಲರ್ ಸಿನಿಮಾಗಳನ್ನ ಮಾಡ್ಕೊಂಡು ಬಂದು ಇಟ್ಕೊಟ್ಟಿದ್ದಾರೆ ಏನೋ ಅನಿಸ್ತಾ ಇದೆ. But hats off, super. Ravi Varma sir, thank you so much ಈ ಥರ ಒಂದು ಟೀಮ್ಗೆ ಪ್ರೊಡ್ಯೂಸ್ ಮಾಡಿರೋದಕ್ಕೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga.
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ.
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ.
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.
ಹಾಗೆ ಫಾಲೋ ಕೂಡ ಮಾಡಬೇಕು.